ಮಾಡೋದು ಹ್ಞೂ ಅನ್ಬೇಕು. ಇವತ್ತು ಎಷ್ಟನೇ ದಿವಸದ ಕಾರ್ಯಕ್ರಮ? ಇವತ್ತಿ ಇವತ್ತೇನು ಬಂದಿರ್ತಾರಲ್ಲ ಅವ್ರಿಗೆ ಇದು ಮೊದಲನೇ ದಿವಸದ ಕಾರ್ಯಕ್ರಮ. ಒಂದ್ ನಾಲ್ಕೈದು ದಿವಸದಿಂದ ಏನು ಬಂದಿದ್ರಲ್ಲ ಅವ್ರಿಗೆ ಇದು ಐದನೇದು ಆರನೇದು ಕಾರ್ಯಕ್ರಮ, ಹೌದಲ್ವ? ಹಾ, ಇವತ್ತೇನು ಹೊಸದಾಗಿ ಬಂದಿದ್ದಿರಲ್ಲ, ಇನ್ನ ಖಾಲಿ ಆಗ್ಬೇಕಾಗಿತ್ತು. ಚೂಡ ಉಂಡಿ ಅವೆಲ್ಲ ಖಾಲಿ ಮಾಡಿ ಬಂದ್ರೆ ನಡೀತಿತ್ತೇನೋ, ನಾವು ಇನ್ನೂ ಒಂದು ತಿಂಗಳು ಇರ್ತಿದ್ದೇವೆ. ಐದು ಆರನೇ ದಿವಸದ ಕಾರ್ಯಕ್ರಮ. ಪಂಚಮಿ ಅಂದ್ರೆ ಇವತ್ತು ಐದನೇ ದಿವಸದ ಇರಬಹುದು. ನನಗೂ ಸ್ವಲ್ಪ ಮರು ಜಾಸ್ತಿ. ಈಗ ಅಲ್ಲಮ ಪ್ರಭುದೇವರ ಜನನ ಆಗಿದೆ. ಎಲ್ಲಿ ಆಗಿದೆ ಅಂತ ಗೊತ್ತಾ? ಯಾರು ಹೇಳ್ತೀರಿ ಮಕ್ಕಳು? ನೀನು ಬಂದಿರಿ ಎಲ್ಲರೂ ನೀವೆಲ್ಲ? ಹಾ, ಎಲ್ಲಾಗೈತಿ ಅವ್ರ ಜನ? ಎಲ್ಲಿ ಹುಟ್ಟಿದ್ದಾರೆ? ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕ ಬಳ್ಳಿಗಾವಿಯಲ್ಲಿ ಅವರು ಜನಿಸಿದ್ದಾರೆ. ಬಳ್ಳಿಗಾವಿಯಲ್ಲಿ ಅವರು ಜನನ ಆಗೈತಿ. ತಂದೆ ತಾಯಿಗಳು ಯಾರು ಗೊತ್ತನ? ಯಾರು ಮಾತಾಡ ಸ್ವಲ್ಪ ನೀವೆಲ್ಲ ಮಾತಾಡ್ರಿ, ನನ್ನ ಜೊತೆ ಮಾತಾಡ್ರಿ, ನೀವು ನೀವು ಮಾತಾಡ್ಬೇಡ್ರಿ. ನಿರಹಂಕಾರ ಮತ್ತು ಸುಜ್ಞಾನಿ. ಇವತ್ತು ನಮ್ಮೆಲ್ಲ ಗಂಡ್ಮಕ್ಳಿಗೆಲ್ಲ ಹೊರಗೆ ಹಾಕಿರಿ, ಹಾಕ್ರಿ, ಅವ್ರ ಅಲ್ಲೇ ಇರಲಿ. ಮಕ್ಕಳದೇ ಆಗೈತಿ ಈಗ ಜಾಸ್ತಿ. ನಿರಹಂಕಾರ ಮತ್ತು ಸುಜ್ಞಾನಿಯ ಪವಿತ್ರ ಗರ್ಭದಿಂದ ಅವತರಿಸಿದ್ದಾರೆ. ಅಲ್ಲಮ ಪ್ರಭು ಸಾಕ್ಷಾತ್ ಪರಶಿವನ ರೂಪವೇ ಅಂತ ಚಾಮರಸ ಕವಿಗಳು ಹೇಳ್ತಾ ಬರ್ತಾ ಇದ್ದಾರೆ. ಅಂಥ ಅಲ್ಲಮ ಪ್ರಭುಗಳು ಈ ಜಗತ್ತಿಗೆ ಜನಸಿ ಹುಟ್ಟಿದ್ದಾರೆ. ಇನ್ನೂ ನಾಮಕರಣ ಆಗಿಲ್ಲ. ಅವರ ನಾಮಕರಣವನ್ನು ಇವತ್ತು ನಾವೆಲ್ಲ ಪುರಾಣ ಪ್ರವಚನದ ಸಂದರ್ಭದಲ್ಲಿ ನಾವೆಲ್ಲ ತಾಯಂದಿರು, ಗುಣಕಿಯ ಸಮಸ್ತ ಹಿರಿಯರು ಸಮ್ಮುಖದಲ್ಲಿ ಮಾಡ್ತೇವೆ. ಆ ಮಹಾತ್ಮರ ಜನಿಸಲಿಕ್ಕೆ ಕಾರಣಗಳದಾವ. ನಾವು ಯಾಕೆ ಜನಿಸಿದೇವಿ? ನಾವು ಯಾಕೆ ಹುಟ್ಟೇವಿ? ನೀನೇ ಮಾತಾಡವ, ಅವ್ರು ಯಾರು ಮಾತಾಡಲ್ಲ ಅನ್ಸ್ತು. ನಾವು ಯಾಕೆ ಹುಟ್ಟೇವಿ? ಸಾಯಕ್ಕೆ ಹುಟ್ಟೇವಿ. ಯಾಕೆ ಸಾಯ್ತೇವಿ? ಹುಟ್ಟಕ್ಕೆ ಸಾಯ್ತೇವಿ ಅಲ್ಲ?
ಹುಟ್ಟೇವಂದ್ರೆ ಸಾಯ್ಲೇಬೇಕು, ಸತ್ತೇವಂದ್ರೆ ಹುಟ್ಟಲೇಬೇಕು. ಹುಟ್ಟು ಸಾವುಗಳದವಲ್ಲ, ಇದು ನಮ್ಮ ಪ್ರತಿಯೊಂದು ಜೀವಿಗಳಿಗೂ ಕೂಡ ಬರುವಂಥದ್ದು. ಹುಟ್ಟು ಸಾವುಗಳು ಇಲ್ಲ ತಂದ್ರೆ ಜೀವಿಗೆ ಅನಿಸಿಕೊಳ್ಳುವುದಿಲ್ಲ, ಜೀವಿ ಅನ್ನೋದಿಲ್ಲ. ಹುಟ್ಟು ಸಾವುಗಳನ್ನ ಗೆಲ್ಲಲಿಕ್ಕೆ, ಅದನ್ನು ಜಯಿಸ್ಲಿಕ್ಕೆ ಅದನ್ನ ಭವಬಂಧನ ಅಂತಾರೆ, ಭವಚಕ್ರ ಅಂತಾರೆ. ಹುಟ್ಟು ಸಾವುಗಳನ್ನ ಮೀರಿ ನಿಲ್ಲಲಿಕ್ಕೆ ಏನು ಬಾಯಿ ಬೇಕು, ಸಾಧನೆ, ಯಾವ ಸಾಧನೆ ಮಾಡಬೇಕು, ಎಂಥ ಸಾಧನೆ ಮಾಡಬೇಕು ಎನ್ನುವಂಥದ್ದನ್ನು ತಿಳಿಸ್ಲಿಕ್ಕೆ ಮಹಾತ್ಮರ ಜನನ ಆಗ್ತದೆ. ನಾವು ಹುಟ್ಟೇವಿ, ಏನೋ ಒಂದಿಷ್ಟು ಮಾಡಿದೇವಿ, ಮನೆ ಕಟ್ಟಿದೇವಿ, ಹೊಲ ಮಾಡಿದೇವಿ, ಬಂಗ್ಲಾ ಕಟ್ಟಿದೇವಿ, ಗಾಡಿ ತಗೊಂಡೇವಿ, ಒಂದ್ ದಿವಸ ಬಿಟ್ಟು ನಡೆದೇವಿ. ಅದಕ್ಕೆ ಎಲ್ಲವನ್ನ ತಿಳಿಸುವಗೋಸ್ಕರ ಇದು ಜಗತ್ತು ಅಸ್ಥಿರವಿದೆ. ಶಬ್ದ ಸ್ಪರ್ಶ ರೂಪ ರಸಗಂಧಗಳ ಬಲಿಗೆ ಬಿದ್ದು ಏನಾಗ್ತಾ ಇದೆ ಅಂದ್ರೆ ನಾವು ನಮ್ಮನ್ನ ನಾವು ಮರೆತು ಹೋಗ್ತಾ ಇದ್ದೇವೆ. ನಮ್ಮನ್ನ ನಾವು ಮರೆತಿದ್ದಕ್ಕಾಗಿ ನೀನು ಅಜ್ಞಾನಿಯಲ್ಲವೇ ಜೀವನೇ, ನೀನು ಸುಜ್ಞಾನಿ ಎಂದು ನುಡಿಯುವರೆ. ಜಡ ಪಂಚವಿಧ ದೇಹವನ್ನ ಪಂಚಮಹಾಭೂತಗಳಿಂದ ಕೂಡಿರ್ತಕ್ಕಂಥ ಪಂಚಕರಣಗೊಂಡು, ಪಂಚಮಹಾಭೂತಗಳು ಪಂಚೀಕರಣಗೊಂಡು ಆ ಐದು ಭೂತಗಳನ್ನು ಸೇರಿ ಈ ಶರೀರ ಎನ್ನುವಂಥ ಅದ್ಭುತ ತಯಾರಾಗೈತಿ. ಇದು ಪಂಚೀಕರಣಗೊಂಡಿರ್ತಕ್ಕಂಥ ಶರೀರ. ಈ ಶರೀರವೇ ನಾನು ನಾನು ಅಂದ್ಕೊಂಡು ಕುತ್ಕೊಂಡಿಯಲ್ಲ, ಅದಕ್ಕೆ ನೀನು ಪಂಚಮಹಾಭೂತಗಳಿಂದ ಕೂಡಿರ್ತಕ್ಕಂಥ ಜಡ ಶರೀರ ನೀನಲ್ಲ ಅಂತ ತಿಳಿಸ್ಲಿಕ್ಕೆ ಬರ್ತಾರೆ ಮಹಾತ್ಮರು. ನಾವು ಎದಕ್ಕೆ ಬಂದೇವು ಅಂದ್ರೆ ಒಂದಿಷ್ಟು ಮದುವೆ ಆಗ್ತೇವೆ, ಮಕ್ಕಳ ಹಿಡಿತೇವೆ, ಅವುಗಳಿಷ್ಟು ಶಿಕ್ಷಣ ಕೊಡ್ತೇವೆ, ಅವುಗಳಿಗಿಷ್ಟು ಮದುವೆ ಮಾಡಿಸ್ತೇವೆ, ಅವುಗಳಿಗಿಷ್ಟು ಮೊಮ್ಮಕ್ಕಳು ನೋಡ್ತೇವೆ. ಈಗ ಅವರಿಗೆ ಸಂಸಾರ ಗೊಂದಲದಲ್ಲಿ ನೂಕಾಕ ಅವರನ್ನು ನೂಕ್ಲಿಕ್ಕೆ ನಾವು ಬರ್ತೇವೆ. ಆದರೆ ಮಹಾತ್ಮರು ಸಂಸಾರ ಬಂಧನದಿಂದ ಎತ್ತಿ ಹಿಡಿಯಾಕ ಬರ್ತಾರೆ. ಅದಕ್ಕೆ ನಮ್ಮ ಹಿರಿಯರು ಹಾಡಿದ್ರು, ಎಷ್ಟು ಚೆನ್ನಾಗಿ ಹಾಡಿದ್ರು. ಈ ಧರೆಯ ಭೋಗವ ನೀಗಿ ವರಮುಕ್ತಿ ವರಮೋಕ್ಷ ಪದವಿಗೆ ನೀವು ಬರ್ತೀರೋ ಇಲ್ಲೇ ಇರ್ತೀರೋ. ಎಷ್ಟು ಚೆನ್ನಾಗಿ ಹಾಡಿದ್ದಾರೆ. ಅಕ್ಕರದ ಸತಿಸುತರು ಅಣ್ಣ ತಮ್ಮಂದಿರ ಬಿಟ್ಟು, ತೆಕ್ಕೆ ಗಾದಿಯ ಬಿಟ್ಟು, ಸೊಕ್ಕು ಸೊಡವನ ಬಿಟ್ಟು, ಆ ಎಲ್ಲ ಬಿಟ್ಟು ಇಲ್ಲೇ ಇರ್ತೀರೋ ಏನು ಬರ್ತೀರೋ ಅಂತ ಕೇಳಾಕ ಬರ್ತಾರೆ ಮಹಾತ್ಮ.
ಅಂಥ ಈ ಮಹಾತ್ಮರ ಇರುವಿಕೆ ಆಗಲಿ, ಮಹಾತ್ಮರ ಅನುಭವವಾಗಲಿ ಈ ಮನುಷ್ಯ ಜನ್ಮಕ್ಕೆ ಬಂದಾಗ ಮಾತ್ರ ಸಾಧ್ಯ. ಅರಿವಿನ ಜನ್ಮವಿದು. ಅರಿವೇ, ಬರೀ ಅರಿವೇ ಅಂತ ಹೇಳಿದ್ರು. ಅರಿವಿನ ಜನ್ಮದಲ್ಲಿ ಬಂದೇವಿ, ಇದಕ್ಕೆ ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲಬೇಡಿ ಹುಚ್ಚಪ್ಪಗಳಿರ. ತಿಳ್ಕೊಳ್ರಪ್ಪ, ತಿಳ್ಕೊಳ್ರಿ. ಒಬ್ಬ ಏನ್ ಮಾಡ್ತಾ ಇದ್ದಂದ್ರ ಕುರಿಯನ್ನ ಕಾಯ್ಕೊಂಡು ಹೋಗ್ತಾ ಇದ್ದ. ಕುರಿ ಕಾಯ್ಕೊಂಡು ಅಡವಿಗೆ ಹೋಗಿದ್ದ, ಕಾಯ್ಲಿಕ್ಕೆ ಅಡವಿಗೆ ಹೋಗಿದ್ದ. ಒಂದ್ ನೂರು ಎರಡ್ನೂರು ಕುರಿಗಳು. ಆ ಕುರಿಗಳು ಮೈಸ್ತಾ ಮೈಸ್ತಾ ಒಂದು ದಿವಸ ಏನಾಗಿತ್ತು ಅಂತಂದ್ರ, ಒಂದು ಹುಲಿ ಒಂದು ಹುಲಿ ಗರ್ಭವತಿಯಾಗಿರ್ತಕ್ಕಂಥ ಹುಲಿ ಒಂದು ಮರಿ ಹಾಕಿ ಸತ್ತೋಗಿತ್ತು. ಹುಲಿ ಮರಿ ಹಾಕಿ ತಾಯಿ ಸತ್ತಿತ್ತು. ಆ ಮರಿ ಅಲ್ಲೇ ಹೊರಳಾಡ್ತಾ ಇತ್ತು. ಇವ ಕುರಿ ಕಾಯುವಂಥವನು ನೋಡ್ತಾನೆ, ಅಯ್ಯೋ ಪಾಪ ಹುಲಿ ಸತ್ತೈತಿ, ಮರಿ ಮರಿ ಹಾಕೈತಲ್ಲ, ಏನ್ ಮಾಡೋಣ ಅಂತ ಆ ಮರಿಗೆ ತಗೊಂಡು ಬರ್ತಾನೆ. ಮರಿ ತಗೊಂಡು ಏನ್ ಮಾಡ್ತಾನೆ, ಕುರಿಗಳ ದೊಡ್ಡಿಯಲ್ಲಿ ಕುರಿಗಳ ಹಾಲು ಕುಡಿಸೋದು, ಕುರಿ ತರನೇ ಅದರ ಜೊತೆಗೆ ಬೆಳೆಸ್ತಾ ಬೆಳೆಸ್ತಾ ಹೋಗ್ತಾನೆ. ಕುರಿಯ ಜೊತೆಗೆ ಬೆಳೆಸ್ತಾ ಬೆಳೆಸ್ತಾ ಹೋದಾಗ ಅದು ಕುರಿಯಂಗೆ ಒದರುವುದು, ಕುರಿಯ ಜೊತೆಗೆ ಹುಲ್ಲು ತಿನ್ನುವುದು, ಕುರಿಯ ಹಾಲು ಕುಡಿಯುವುದು, ಹಿಂಗೆ ಬೆಳೀತು. ಒಂದ್ ದಿವಸ ಹಲವಾರು ದಿವಸ ಆಯ್ತು ಕುರಿಗಳ ಜೊತೆಗೆ ಬೆಳೀತು. ಯಾವುದು? ಹುಲಿ. ಹುಲಿ ಬೆಳೀತು. ಒಂದು ದಿವಸ ಹಿಂಗೆ ಮಯಶಾಕ ಹುಲಿಯ ಜೊತೆಗೆ, ಕುರಿಯ ಜೊತೆಗೆ ಹುಲಿಯನ್ನು ತೆಗೆದುಕೊಂಡು ಹೋಗಿರ್ತಾನೆ. ಆ ಬೇಟೆಯ ಹುಲಿ ಕುರಿ ಒಳಗಿರ್ತಕ್ಕಂಥ ಹುಲಿಯನ್ನು ನೋಡಿ ಅಂತದ, ಓಹೋ ನನ್ನ ಜಾತಿಯ ಹುಲಿ, ನನ್ನ ಜಾತಿಯ ಹುಲಿ, ಮಾಂಸ ತಿನ್ನುವಂಥದ್ದು, ಬೇಟೆ ಆಡುವಂಥದ್ದು ಇದು, ಕುರಿಗಳ ಜೊತೆಗೆ ಹುಲ್ಲು ತಿನ್ನೋದು ಕಲ್ತದಲ್ಲ, ಇದಕ್ಕೆ ಹೇಗಾದ್ರೆ ಮಾಡಿ ಬದಲಾಯಿಸಬೇಕು ಅಂತ ವಿಚಾರ ಮಾಡಿ ಮರಿ ನಿಂತು ಏನು ಮಾಡ್ತದ, ಆ ಕುರಿಗಳ ಜೊತೆಗೆ ಹಿಂಡಿನಲ್ಲಿರ್ತಕ್ಕಂಥ ಹುಲಿಯನ್ನ ಕರೆದು, ಏ ಬಾರಪ್ಪ ಇಲ್ಲಿ ಸ್ವಲ್ಪ ಅಂತ. ಅದು ಕೇಳ್ತದೆ, ಯಾಕೆ ಕರ್ದಿ ಅಂತ ಕೇಳ್ತದೆ. ನೀನು ಹುಲಿ ಇದ್ದಿ, ಕುರಿಯಲ್ಲ. ನೀನು ಹುಲಿ ಇದ್ದಿ, ಕುರಿಯಲ್ಲ. ಹ್ಯಾಂಗ ಹೇಳ್ತೀಯ ನೋಡು, ನೀನು ನನ್ನಂಗೆ ಇದ್ದೀಯ, ನನ್ನಂಗೆ ಕೈ, ನನ್ನಂಗೆ ಕಾಲು, ನನ್ನಂಗೆ ಬಾಲ, ನನ್ನ ಹಾಗೆ ಇದ್ದೀಯ ನೋಡು ಅಂತ ಅಲ್ಲಿ ನೀರಾಗ ಚಿತ್ರ ತೋರಿಸ್ತದ, ನೋಡು ನನ್ನಂಗೆ ಇದ್ದೀಯ, ನೀನು ಕುರಿಯಂಗ ಒದ್ರೋದು ಬೇಡ, ನನ್ನಂಗೆ ಗರ್ಜನೆ ಮಾಡೋದು ಕಲಿ ಅಂತ. ಆಗ ಅದು ನೀರಿನ ಪ್ರತಿಬಿಂಬದಲ್ಲಿ ತೋರಿಸಿ ಕೊಡ್ತದ, ನೀನು ಕುರಿಯಲ್ಲ ಹುಲಿ ಅಂತೇಳಿ. ಹಾಗೆ ಇವತ್ತು ಮಹಾತ್ಮರು ಏನು ಮಾಡ್ತಾರಂತ ಕೇಳಿದ್ರೆ, ನೀನು ಜಡ ಅಲ್ಲ, ನೀನು ಸಂಸಾರಿ ಅಲ್ಲ, ನೀನು ಪಂಚ ಮಹಾಭೂತಗಳ ನಿರ್ಮಾಣವಾಗಿರ್ತಕ್ಕಂಥ ಪಂಚೀಕರಣದಿಂದ ಕೂಡಿರ್ತಕ್ಕಂಥ ದೇಹ ಅಲ್ಲ, ನೀನು ದೇವಾಲಯ. ಅದಕ್ಕೆ ದೇಹ ದೇವಾಲಯ ಮಾಡ್ಕೊಳ್ಬೇಕಾಗಿದೆ.
ಭಾವ ಸಿಂಹಾಸನವನ್ನು ಮಾಡ್ಕೊಳ್ಬೇಕಾಗಿದೆ. ಹಾಗೆ ನೀನು ಜಡ ಅಲ್ಲ, ನೀನು ಸುಜ್ಞಾನಿ, ನೀನು ಬ್ರಹ್ಮ ಸ್ವರೂಪ, ನೀನು ಜೀವಾತ್ಮ ಅಲ್ಲ, ನೀನು ಪರಮಾತ್ಮ ಅಂತ ಹೇಳಕ್ಕೆ ಬರ್ತಾರಂತೆ. ನಮಗ್ ಗೊತ್ತಾಗ್ತಾ ಇಲ್ಲ, ಮಹಾತ್ಮರು ಬಂದಿದ್ದನ್ನ ಅರಿಯದೆ ನಾವು ಏನ್ ಮಾಡ್ತೇವೆ, ಈ ಕಡೆಯಿಂದ ಕೇಳಿ ಈ ಕಡೆಯಿಂದ ಬಿಡ್ತಾ ಇದ್ದೇವೆ. ಮೂವತ್ ನಲವತ್ತು ವರ್ಷದಿಂದ ಪುರಾಣ ಕೇಳ್ಕೊಂಡು ಬಂದಿರ್ಬೋದು ನೀವೆಲ್ಲ ಹಿರಿಯರು, ಮುಂದೆ ಕೂತವರು, ಇಲ್ಲೆಲ್ಲ ತಾಯಂದ್ರು ದೊಡ್ಡವರು ಇದ್ದಾರೆ. ಮೂವತ್ತು ನಲವತ್ತು ವರ್ಷದಿಂದ ಪುರಾಣ ಪ್ರವಚನ ಕೇಳ್ಕೊಂಡು ಬಂದರೂ ಕೂಡ ನಮ್ಗೆ ಯಾವಾಗ ತುಂಬ್ತದಂತ ಕೇಳಿದ್ರೆ ಈ ಗುಡಿ, ಈ ಪ್ರಾಂಗಣ ಅಂತಂದ್ರೆ ಪಂಚಮಿ ಆದ್ಮೇಲೆ ತುಂಬೋದು. ಮೊದಲೇ ಮುಂದೆ ಬಂದು ಕೂತ್ಕೊಂಡ್ರಿ, ಆಮೇಲೆ ಎಬ್ಸೋದು ಆಗೋದಿಲ್ಲ. ನೀವು ದಿನ ಬಂದು ಬಂದ್ರೆ ಗೊತ್ತಾಗ್ತದೆ ಎಲ್ಲಿ ಕೂತ್ಕೊಂಡ್ರು ಸರಿ ಆಗ್ತದೆ. ನೋಡಿ ಇವ್ರು ಹ್ಯಾಂಗೆ ಕೂತಾರೆ, ದಿನ ಬರ್ತಾರೆ ಇವ್ರು, ಅದಕ್ಕೆ ಸರಿಯಾಗಿ ಕೂತಾರೆ. ಇವರೆಲ್ಲ ಹೊಸ ಟೀಮ್ ರೀ ಇವತ್ತು. ಇವರು ಬಿ ಜೆ ಪಿಯವರು, ಕಾಂಗ್ರೆಸ್ದವರು, ಅವ್ರು ಕಳಿಸಿ ಇವ್ರು ಕೂತ್ಕೊಂಡ್ರಿ. ಹಾಗಿಲ್ಲಿ ನಾವು ಎಷ್ಟು ವರ್ಷ ಪುರಾಣ ಪ್ರವಚನ ಮೂವತ್ತು ನಲ್ವತ್ತು ವರ್ಷದಿಂದ ಕೇಳ್ತಾ ಬಂದ್ರಿ. ಇವತ್ತು ಹಿರಿಯರ ಜೊತೆಗೆ ಮಾತಾಡೋದು ಎಷ್ಟು ವರ್ಷದಿಂದ ನಡೀತಾ ಬಂದ್ರು, ಮೂವತ್ತು ಮೂವತ್ತೈದು ವರ್ಷ ಆಗಿರ್ಬೇಕ್ರಿ ಅಪ್ಪ ಅವರಾದ್ರೆ. ಅಲ್ಲಿಂದ ಹಲವಾರು ಪುರಾಣಗಳನ್ನ ಕೇಳಿರಿ. ಒಂದಾದ್ರೆ ಸ್ವಲ್ಪ ಐತೆ ನನ್ನ ತಲೆಯಾಗ. ಯಾವ್ಯಾವ ಪುರಾಣ ಹೋದ ಸಲ ಯಾವ್ದು ಕೇಳಿರಿ, ಆಚೆ ವರ್ಷ ಯಾವ್ದು ಕೇಳಿರಿ, ಯಾವ ಸ್ವಾಮಿಗಳು ಬಂದು ಹೋಗಿರಂತ ನೆನಪಿರ್ಬೋದಷ್ಟೇ, ಏನು ಕತೆ ಹೇಳ್ಯಾರಂತ ಗೊತ್ತಾಗೋದಿಲ್ಲ. ಹಾಂ ಇರಬೇಕು. ಅದಕ್ಕೆ ನೆರೆ ಕೇಳು ಕೇಳ್ದದನ್ನು ಅರಿ, ಗುರು ಪೇಡ್ದ ತೆರೆದಳು. ಚೆನ್ನಾಗಿ ತಿಳ್ಕೊಳ್ಬೇಕಾಗಿ. ವರ್ಷಕ್ಕೆ ಒಂದು ತಿಂಗಳು ಐತಿ, ದಿನಾ ಬರ್ರಿಯಪ್ಪ ಅಂತಂದ್ರೆ ನೀವು ಬರೀದೇ ಬರಂಗಿಲ್ಲ, ನಾವು ಹೇಳಕ್ಕೂ ಬರಂಗಿಲ್ಲ. ಅದಕ್ಕೆ ಸಾಲಿ ಒಳಗೆ ಮಾಸ್ಟರ್ ಕೇಳದಂತ ಮಕ್ಕಳೇ, ಸಾಲ್ಯಾಗ ಮಾಸ್ಟರ್ ಪ್ರಶ್ನೆ ಮಾಡದಂತ, ಹುಡುಗರೇ ನೋಡ್ರಿ, ದೇವರು ಹೆಂಗ್ ಮಾಡ್ಯಾನ ಸೃಷ್ಟಿ ಅಂದ್ರೆ ಕಣ್ಣ ಎಲ್ಲಿ ಕೊಟ್ಟಾನ? ಎದುರು ಕೊಟ್ಟಾನ. ಮೂಗ ಎದುರದ, ಬಾಯಿ ಎದರೈತಿ, ಆದ್ರ ಕಿವಿ ಯಾಕ ಸೈಡ್ ಕೊಟ್ಟಾನ ಅಂತ ಕೇಳ್ದಂತ. ಹುಡುಗೊಬ್ಬ ಬೆರಕಿ ಖಿಲಾಡಿ ಹುಡುಗೇನಂತಾನೆ, ಸರ್ ಸರ್ ನಾ ಹೇಳ್ತೀನಿ ಅಂತ. ಏನಪ್ಪ ಹೇಳು ಸರ್, ಅಷ್ಟು ಗೊತ್ತಾಗಲ್ಲ ನಿಮಗೆ, ನಿಮ್ಮಂಥವ್ರ ಪಾಠ ನಿಮ್ಮಂಥವ್ರ ಪಾಠ ಈ ಕಡೆ ಕೇಳಿ ಈ ಕಡೆ ಬಿಡಕ್ಕಂತ ಕೊಟ್ಟಾನ ಅಂತ ಹೇಳ್ದಂತ. ಹಾಂ, ಹಾಗೆ ನಾವು ಎಲ್ಲ ಸ್ವಾಮಿಗಳು ಚರಿತ್ರೆ ಪುಣ್ಯಕಟ್ಟಿ ಎಲ್ಲ ಕೇಳಿ ಕೇಳಿ ಏನಾಗೈತೆ ಅಂತ ಈ ಕಡೆ ಕೇಳಿ ಈ ಕಡೆ ಬಿಡಕ್ಕೆ ಶುರು ಮಾಡೇವಿ. ಒಂದೊಂದ್ಸಲ ಅನ್ನಿಸ್ತದ, ತಿಳಿದಂಗ ಅನ್ನಿಸ್ತದ. ಒಂದೊಂದ್ಸಲ ವಿಮಾನ ಹೋಗ್ತಾವ ಮ್ಯಾಳ್ಗಿ ಮೇಲೆ, ಆಗ ಮ್ಯಾಲಿನ ಶಬ್ದಗಳು ಮ್ಯಾಲಿನ ಹೋಗ್ಬಿಡ್ತಾವ, ಏನು ಹೇಳಿದ್ರು ಏನು ಗೊತ್ತಿಲ್ಲ. ಯಾವಾಗ ಇಲ್ಲಿ ಕೂತು ಒಂದು ಗಂಟೆ ಕೂತ್ಕೊಂಡು ಆನಂದದಲ್ಲಿ ಇರ್ತೀರ, ಆಗ ತಿಳಿದಂಗ ಅನ್ನಿಸ್ತದ. ಯಾವಾಗ ಕಟ್ಟಿ ಕೆಳಗೆ ಹೋಗ್ತಿರೋ, ಪ್ರಸಾದ ಮಾಡ್ತಿರೋ, ಯಾವಾಗ ಒಳಗೆ ಚಜ್ಜಕ ಅನ್ನ ಸಾರು ಬೀಳ್ತದೋ, ಬಿಸಿ ಬಿಸಿ ಬಿದ್ದಿರ್ತದ, ಇದೆಲ್ಲಿ ನೆನ್ಪುಳಿಬೇಕು. ಹ್ಞೂ ಉಳಿಯಂಗಿಲ್ಲ.
ಹಾಗೆ ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲೇಬೇಡಿ ಹುಚ್ಚಪ್ಪ ಗೆಳೆಯರ ಅಂತ ಹೇಳಿದರು. ಎಂಬತ್ತು ಲಕ್ಷ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಮನುಷ್ಯ ಜನ್ಮ ಶ್ರೇಷ್ಠ ಅಂತ ಹೇಳ್ತಾರೆ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯಲ್ಲಿ. ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದಳು, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಬಂದೆ ಬಂದೆ ಉಣಬಾರದ ಭವಂಗಳನ್ನು ಉಂಡೆ ಉಂಡೆ ಹಿಂದಣ ಏನಾದರೂ ಆಗಲಿ ಮುಂದೆ ನೀ ಕರುಣಿಸ ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ. ಹೇಳ್ತಾಳೆ ಅಕ್ಕ ಮಹಾದೇವಿ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಬಂದಿದ್ದೇವಂತ. ಎಷ್ಟು ಜೀವರಾಶಿ? ಅಂಡಜ, ಪಿಂಡಜ, ಸ್ವೇದಜ, ಉದ್ಬೀಜ ಅಂತ ಗೊತ್ತಾಗ್ತದ ನಿಮಗೆಲ್ಲ. ನಮಗ ಜೋಳ ತರೋದು ಗೊತ್ತದ, ಬೀಸ್ಕೊಂಡು ಬರೋದು ಗೊತ್ತದ, ರೊಟ್ಟಿ ಮಾಡೋದು ಗೊತ್ತದ, ಒಗ್ಯಾಣ ಹೋಗೋದು ಗೊತ್ತದ, ಪಾತ್ರೆ ತೊಳೆಯೋದು ಗೊತ್ತದ, ಹಾಂ ಎಲ್ಲ ಗೊತ್ತೈತ್ರಿಪ್ಪ, ಕಸ ತೆಗೆಯೋದು ಗೊತ್ತೈತ್ರಿ. ಇದು ಅಂಡಜ ಪಿಂಡಜ ಸ್ವೇದಜ ಉದ್ಬೀಜ ಗೊತ್ತಿಲ್ರಿ ಅಂತಂತ ಕೇಳ್ತಾ ಕೇಳ್ತಾ ಇದ್ದಾಗ ಗೊತ್ತಾಗ್ತದ. ಅಂಡಜ ಅಂದ್ರೆ ತತ್ತಿಯಿಂದ ಹುಟ್ಟತಕ್ಕಂಥದ್ದು, ಪಿಂಡಜ ಅಂದ್ರೆ ದೇಹದಿಂದ ಹುಟ್ಟತಕ್ಕಂಥದ್ದು, ಸ್ವೇದಜ ಅಂದ್ರೆ ಜಲದಿಂದ, ನೀರಿನಿಂದ, ಬೆವರಿನಿಂದ. ಏನು ಎಲ್ಲಿ ಹೆಂಗಾಗ್ತಾವ, ಬೆವರಿಂದ ಹುಟ್ಟತಕ್ಕಂಥದ್ದು. ಉದ್ಬೀಜ ಅಂದ್ರೆ ಗಿಡ ಮರಗಳು. ಹೀಗೆ ಇಪ್ಪತ್ತೊಂದು ಇಪ್ಪತ್ತೊಂದು ಲಕ್ಷಗಳನ್ನು ಸೇರಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಅದಾವಂತ. ನಾವೆಲ್ಲ ಏನೇನು ಏನೇನಾಗಿ ಬಂದೇವಿ, ಎಲ್ಲ ಪ್ರಾಣಿ ಪಶು ಪಕ್ಷಿಗಳಲ್ಲಿ ಜನ್ಮವನ್ನು ಎತ್ತಿ ಬಂದೇವಿ. ಇದಕ್ಕೆ ನಿಮ್ಗೆ ಹೇಳ್ತೀನಿ, ಏ ಕುಸ, ಏ ಬಂಗಾರಿ ಕಾಳಿಕಾದೇವಿ, ಬೇಕು ಹೆಂಗೆ ಕೂತ ತಂಗಿ ಮಾತಾಡೆ ನಾಚಿಕೆ ಬರ್ತೈತೇನ? ಇಲ್ಲ ಬಿಡು, ನೀ ಹೇಳ್ತೇನವ ಬೇಕು ಹೆಂಗೆ ಕೂಗ್ತೈತಿ? ಅಯ್ಯ ಯಾರು ಹೇಳ್ರಿ ಹುಡುಗರಿಗೆ ಬೇಕು ಹೆಂಗೆ ಕೂತೈತಿ? ಹಾಂ ಹೇಳ್ತಂಗೆ ಅಲ್ಲಿದ್ದು ಹೇಳು. ಮ್ಯಾವ್ ಮ್ಯಾವ್ ಅಂತದನ, ಏನು ಬಬ್ಬು ಅಂತದ, ನಾಯಿ ಓ ಅಂತದ, ಕಾಗಿ ಕಾವ್ ಕಾವ್ ಅಂತದ, ಹಾಂ ಕತ್ತಿ ಹೈಕ್ಯ ಹೈಕ್ಯ ಅಂತದ. ಹಿಂಗ ಎಲ್ಲ ಪ್ರಾಣಿಗಳ ಧ್ವನಿಯನ್ನ ನಿಮಗೆ ಮಾಡಕ್ ಬರ್ತೈತಿ, ಬರ್ತೈತಿಲ್ಲ? ಆದ್ರೆ ಬೆಕ್ಕಿಗೆ ಹೋಗಿ ಕೇಳ್ರಿ, ನಾಯಿ ಹೆಂಗೆ ಕೂಗ್ತೈತಿ, ನಾಯಿ ಹೆಂಗೆ ಒದ ಒದರ್ತದ ಅಂತ ಬೆಕ್ಕಿಗೆ ಹೋಗಿ ಕೇಳ್ರಿ, ಹೇಳಕ್ ಹೇಳ್ತೈತಿ ಅನ್ನೋದು. ನಾಯಿ ಹೋಗಿ ಕೇಳ್ರಿ ಬೆಕ್ಕಿ ಹೆಂಗೆ ಮಾಡ್ತೈತಿ ಅಂತ, ಕತ್ತಿಗೆ ಹೋಗಿ ಕೇಳ್ರಿ ಹಂದಿ ಹೆಂಗೆ ಮಾಡ್ತೈತಿ ಅಂತ.
ಇವು ಯಾವುವು ಏನು ಮಾಡುವುದಿಲ್ಲ. ಆದರೆ ಮನುಷ್ಯ ಎಲ್ಲ ಪ್ರಾಣಿ ಪಕ್ಷಿಗಳ ಎಲ್ಲ ಧ್ವನಿಯನ್ನ ಮಾಡ್ತಾನಂತಂದ್ರೆ ಎಲ್ಲ ಜನ್ಮಗಳನ್ನು ತಾಳಿ ತಾಳಿ ಜನ್ಮ ಪಡೆದು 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 ಮನುಷ್ಯ ಜನ್ಮಕ್ಕೆ ಬಂದಿದ್ದಕ್ಕಾಗಿ ಎಲ್ಲ ಪ್ರಾಣಿಗಳ ಸಂಸ್ಕಾರ ಒಳಗಿರುವುದರಿಂದ ಆ ಧ್ವನಿಗಳನ್ನು ಮಾಡ್ತಾನೆ. ಗೊತ್ತಾಯ್ತಲ್ಲ? ಅಷ್ಟು ಜನ್ಮ ಪಡೆದೇವಂತ ಇವೆಲ್ಲ ಮಾಡ ಮಾಡಕ್ ಬರ್ತೈತಿ. ಹಾಗಿಲ್ಲಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಬಂದೆ ಬಂದೆ. ಅದಕ್ಕೆ ಶಂಕರಾಚಾರ್ಯರು ಕೂಡ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನ ಜಠರೇ ಶಯನೆ ಇಹ ಸಂಸಾರ ಕಲು ದುಸ್ತಾರೆ ಕೃಪಯ ಪಾಹಿ ಮುರಾರೆ ಹೇಳ್ತಾರೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನೆ ಈಯ ಸಂಸಾರೆ ಕಲು ದುಸ್ತಾರೆ. ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ ಹೇ ಮೂಢ, ಭಗವಂತನ ಸ್ಮರಣೆ ಮಾಡಪ್ಪ ಹೀಗೆ ಹೇಳ್ತಾ ಬರ್ತಾರೆ. ಇದೆಲ್ಲವನ್ನ ಕಳಿಸ್ಲಿಕ್ಕೆ, ಇದನ್ನೆಲ್ಲ ತಿಳಿಸ ತಿಳಿಸಕ್ಕೆ ಮಹಾತ್ಮರು ಬರ್ತಾರೆ. ಅಂಥ ದುರ್ಲಭವಾಗಿರ್ತಕ್ಕಂಥ ಈ ಮನುಷ್ಯ ಜನ್ಮ ಇದೆಲ್ಲ ಬಂದಿದೆ, ಅದಕ್ಕೆ ನೀ ಏನಾದರೂ ಆಗು, ಮೊದಲು ಮಾನವನಾಗು ಅಂತ ಹೇಳಿದ್ರು. ನಾವು ಮನುಷ್ಯರಾಗಿ ಅಷ್ಟೇ ಬಂದೇವಪ್ಪ, ಹೌದಲ್ಲ? ಮನುಷ್ಯರಷ್ಟೇ ಆಗಿದ್ದೇವೆ. ಆ ಮಾನವೀಯ ಗುಣ ಇಲ್ಲ ಅಂದರೆ ಆ ಪ್ರಾಣಿಗಳಕ್ಕಿಂತಲೂ ಕನಿಷ್ಠ. ಅದಕ್ಕೆ ಹೇಳಿದರು, ಏನಾದರೂ ಆಗು, ಮೊದಲು ಮಾನವನಾಗು, ಓದಿ ಬ್ರಾಹ್ಮಣನಾಗು, ಆದಿ ಕಾದು ಕ್ಷತ್ರಿಯನಾಗು, ಪುರಾಣಿಕ ಆಗು, ಶ್ರೋತ್ರಿಯ ಆಗು, ಅಡುಗೆ ಮಾಡವಾಗು, ಏನಾರೇ ಆಗು, ಒಟ್ಟ ನೀ ಏನಾಗು, ಮೊದಲು ಮಾನವನಾಗು. ಯಾಕಂದ್ರೆ ಮಾನವೀಯ ಗುಣಗಳು, ದೈವೀ ಗುಣಗಳು, ಸಾತ್ವಿಕ ಗುಣಗಳು ಅವು ಇಲ್ಲ ನಮ್ಮಲ್ಲಿ. ಅವು ಬರಬೇಕಂತ ಪುರಾಣ ಕೇಳಿದ್ದಾರೆ. ನಾವು ಏನಾಗ್ತದೆ, ಕೇವಲ ಚರ್ಮಧಾರಿಯಾಗಿ ಮನುಷ್ಯ ರೂಪದಲ್ಲಿದ್ದೇವೆ. ಮನುಷ್ಯ ಪಶು ಹೇಗೆ ಮನುಷ್ಯ ರೂಪೇಣ ಮೃಗಂ ಚಲತಿ. ನಾವು ಪಶುವಿನಂತೆ. ಸ್ಕೂಲ್ದಾಗ ಮಾನವ ಪ್ರಾಣಿ ಅಂತಾರ, ಮಾ ಮನುಷ್ಯ ಅಂತಾರ. ಮಾನವ ಒಂದು ಪ್ರಾಣಿನೇ. ಮಾನವ ಮೃಗ ಅಂತ ಹೇಳಿದ್ರು. ಮೃಗ ರೂಪದ ಮನುಷ್ಯರಾಗಿದ್ದೇವೆ ನಾವೆಲ್ಲ. ಮೃಗೀಯ ಗುಣಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮತ್ಸರ ಎಲ್ಲ ತುಂಬಿಕೊಂಡು ತುಂಬಿಕೊಂಡು ಏನಾಗೈತಿ, ಅಣ್ಣ ತಮ್ಮಂದ್ರಲ್ಲೇ ಪ್ರೀತಿ ಇಲ್ಲ, ಅಕ್ಕ ತಂಗಿಯರಲ್ಲೇ ಪ್ರೀತಿ ಇಲ್ಲ, ತಂದೆ ತಾಯಿಯರಲ್ಲೇ ಪ್ರೀತಿ ಇಲ್ಲ, ಅತ್ತೆ ಸೊಸೆಯಂದ್ರೆ ಪ್ರೀತಿ ಇಲ್ಲ, ಮಾವ ಅಳಿಯಂದ್ರಲ್ಲಿ ಪ್ರೀತಿ ಇಲ್ಲ. ಒಂದೊಂದು ಸ್ವಲ್ಪ ಸ್ವಲ್ಪ ಗೇಣ ಜಗಳಕ್ಕೆ, ಗೇಣ ಜಾಗಿಗೆ ನಾವು ಜಗಳಾಡ್ತೇವೆ. ನಮ್ಮಲ್ಲಿ ಮಾನವೀಯತೆ ಬಂತು. ನಾವೊಂದು ಸ್ವಲ್ಪ ಜಾಗ ಈ ಕಡೆ ಚೂರು ಈ ಕಡೆ ಚೂರು ಬಂದರೆ ಜಗಳಾಡ್ತೇವೆ, ನಂದು ಆ ಕಡೆ ಬರ್ತದೆ, ನಿಂದು ಈ ಕಡೆ ಬರ್ತದೆ ಅಂತೇಳಿ ಜಗಳಾಡ್ತೇವೆ. ಆದರೆ ಭೂತಾಯಿ ಪರಮಾತ್ಮ ಭೂಮಿ ನಗ್ತದಂತೆ, ಇವರೆಲ್ಲ ನನ್ನ ಮೇಲೆ ಜಗಳಾಡಿ ಒಂದು ದಿವಸ ಬಿಟ್ಟು ಹೋಗ್ತಾರೆ, ಆದರೆ ನನಗೋಸ್ಕರ ಇವ್ರು ಜಗಳಾಡ್ತಾರಲ್ಲ ಅಂತ.
ಹಾಗೆ ನಾವೆಲ್ಲ ಮನುಷ್ಯ ರೂಪದ ಚರ್ಮವನ್ನು ಹೊದ್ದೇವಿ, ಆದರೆ ಮನುಷ್ಯರಲ್ಲ, ಮೃಗರೂಪದ ಚರ್ಮವಂತೆ. ನಿಮಗೆಲ್ಲ ಗೊತ್ತಿದೆ, ನೆನಪಿಸ್ತೀನಿ. ಯಾವನೋ ಒಬ್ಬ ಅಗಸ, ಅಗಸ ಗೊತ್ತಾ? ಮಡಿವಾಳ, ಧೋಬಿ, ಪರೀಟ, ಬಟ್ಟೆಯನ್ನು ತೊಳೆಯುವಂಥ ಕೆಲಸ ಮಾಡ್ತಿದ್ದ. ಅವನು ಏನು ಮಾಡ್ತಿದ್ದ, ಬಟ್ಟೆ ತೊಳಿತಾ ಇರಬೇಕಾದ್ರೆ ಅವನ ಹತ್ತಿರ ಒಂದು ಹಿಂದಿನ ಕಾಲದಲ್ಲಿ ಕತ್ತೆಗಳ ಮೇಲೆ ಹೋಗಿ ಹಾಕೊಂಡು ಹೋಗಿ ಬಟ್ಟೆಗಳನ್ನು ತೊಳ್ಕೊಂಡು ಬಂದು ಕೊಡ್ತಿದ್ದ. ಒಂದು ದಿವಸ ಅವನಿಗೆ ಏನಾಗಿತ್ತು, ಬಟ್ಟೆ ತೊಳೆಯಕ್ಕೆ ಹೋದಾಗ ಹುಲಿಯ ಚರ್ಮ ಸಿಕ್ತಂತೆ. ಯಾವ ಚರ್ಮ? ಹುಲಿ ಹುಲಿ ಚರ್ಮ ಸಿಕ್ತಂತೆ. ಹುಲಿ ಸತ್ತಿತ್ತು, ಎಲ್ಲ ಒಣಗಿದ್ದು, ಅದೆಲ್ಲ ಒಳಗೆ ಎಲ್ಲ ಒಣಗಿತ್ತು, ಮ್ಯಾಲಿನ ಚರ್ಮ ಸಿಕ್ತಂತ. ಆ ಅಗಸ ಏನು ಮಾಡ್ತಾನೆ, ಆ ಹುಲಿ ಚರ್ಮ ತಗೊಂಡು ಬಂದು ಸಾಫ್ ಮಾಡ್ತಾನೆ, ಚಲೋ ಸಿಕ್ತಲ್ಲ ಅಂತೇಳಿ. ಒಳ್ಳೆ ಸಿಕ್ತಂತೇಳಿ ಅದನ್ನೆಲ್ಲ ಮನೆಗೆ ತಂದು ಸಾಫ್ ಮಾಡಿ ಏನು ಮಾಡ್ತಾನೆ, ಕತ್ತೆಗೆ ರಾತ್ರಿ ಹೊತ್ತು ಏನು ಮಾಡ್ತಾನೆ, ಹೊದಿಸ್ತಾನೆ. ಏನು ಮಾಡ್ತಾನೆ, ಕತ್ತೆಗೆ ಹುಲಿ ಚರ್ಮವನ್ನು ಹೊದಿಸ್ತಾನೆ. ಹೊದಿಸಿ ಏನು ಮಾಡ್ತಾನೆ, ಮೈಯಾಕೆ ಬಿಟ್ಬಿಡ್ತಾನೆ. ಗೊತ್ತಾಗತ್ತೈತೆ ನಿಮ್ಗೆ? ಹ್ಞೂ, ಕತ್ತೆಗೆ ಹೊದಿಸಿ ಮ್ಯಾಲ ಹಾಕಿ ಮೈಯಾಕೆ ಬಿಡ್ತಾನೆ. ಅದು ಅವ್ರ ಹೊಲ ಇವ್ರ ಹೊಲ ಯಾರು ಎಲ್ಲ ಕಡೆ ಹೊಲದಾಗೆಲ್ಲ ಮೈಕೊಂಡು ಬರ್ತಾ ಇರ್ತದೆ, ಆನಂದವಾಗಿ ಮೈತಾ ಇರ್ತದೆ. ಯಾಕಂದರೆ ಹಗಲತ್ತು ಬಿಟ್ರೆ ಬಡಿತಾರ, ಮೇವು ತಿನ್ನತ್ತತಿ ನಮ್ಮ ಹೊಲದಾಗ ಹೊಕ್ಕ್ಯದ ಅಂತೇಳಿ. ಆಗ ರಾತ್ರಿ ಇವನ್ ಚರ್ಮ ಹೊತ್ಸವ ಬಿಡವ, ಮಂದಿಗೆಲ್ಲ ಜನರಿಗೆಲ್ಲ ಭಯ ಶುರು ಆಯಿತು. ಅಯ್ಯೋ ಹುಲಿ ಬಂದೈತಿ ಊರಾಗ, ಹುಲಿ ಬಂದೈತಿ ಅಂತ ಎಲ್ಲರೂ ಬೇಗ ಊಟ ಮಾಡಿ ಬಾಕಲು ಹಾಕೊಂಡು ಮಲ್ಕೊಂಡ್ಬಿಡೋರು. ಇವ ಹುಲಿ ಬಿಟ್ಟು ಬಿಡವ. ಏನು ಹುಲಿ ಬಿಡ್ತದ, ಕತ್ತಿ ಬಿಡ್ತಿದ್ದ? ಹಾಂ, ಒದಿಸಿ ಕತ್ತಿ ಬಿಡ್ತಿದ್ದ. ಹಿಂಗೆ ಮಾತಾಡ್ಬೇಕೆ ಅವ, ಮಾತಾಡ್ರು ಚಂದ. ಈಗ ಬಿಟ್ಬಿಡ್ತಿದ್ದ. ಅದು ಮೈಕೊಂಡು ಮೈಕೊಂಡು ಭಾಳ ಜನರಿಗೆ ಆಶ್ಚರ್ಯ ಆಯಿತು. ಎಲ್ಲ ಹುಲಿಯದಂತೆ ಒಳಗೆಲ್ಲ ಕುತ್ಕೊಂತೇವಿ, ಹುಲಿ ಆದ್ರೆ ಇಲ್ಲಿ ಇಲ್ಲಿವರೆಗೆ ನಮ್ಮ ಒಂದು ಕುರಿ ಸತ್ತಿಲ್ಲ, ಒಂದು ಆಕಳ ಸತ್ತಿಲ್ಲ, ಒಂದು ಯಾವುದೇ ಪ್ರಾಣಿ ಸತ್ತಿಲ್ಲ, ಇದ್ರಾಗ ಏನೋ ಗೋಮ ಏನೋ ಮಜಾ ಐತಿ ಅಂತ ಒಂದು ಸಲ ಅದಕ್ಕೆ ಕಂಡು ಹಿಡಿಬೇಕು ಅಂತ ಎಲ್ಲರೂ ಏನು ಮಾಡಿದ್ರು, ಮಾತಾಡ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಏನು ಮಾಡಿದ್ರು, ಒಂದು ಗಿಡದಾಗ ಬಂದೂಕ ಕೋಲ ಕಟ್ಗಿ ಎಲ್ಲ ತಗೊಂಡ್ಕೊಂಡು ಗಿಡದಾಗ ಕೂತಾರಂತ ರಾತ್ರಿ, ಯಾವಾಗ ಬರ್ತೈತೆ ಬರ್ಲಿ ಹುಲಿ ಅಂತೇಳಿ. ಆಗ ಹುಲಿ ಬಂತ್ರಿ. ಏನು ಬಂತು? ಹಾ, ಹುಲಿ ಹುಲಿ ಚರ್ಮ ಹೊದಕೆ ಆಗಿರುವಂಥ ಕತ್ತೆ ಬಂತು. ಆಗ ಆನಂದವಾಗಿ ಮೈಯಾಗ ಶುರು, ಬೆಳೆದಿಂಗಳ ಮೈಯಾಗ ಶುರು ಮಾಡ್ತು. ಮೈದು ಬೆಳೆದಿಂಗಳದಲ್ಲ, ಬೆಳೆದಿಂಗಳದಲ್ಲ ಆನಂದವಾಗಿ ತಿಂದು ತಿಂದು ಹಾಡಾಕ ಶುರು ಮಾಡ್ತ್ರಿ ಅದು. ಹುಲಿ ಹೆಂಗೆ ಹಾಡ್ತದ, ಕತ್ತಿ ಹೆಂಗೆ ಹಾಡ್ತೈತಿ, ಹೆಂಗೆ ಹಾಡ್ತೈತಿ ಅದು? ಕತ್ತಿ ಆದ್ರೆ ಹಾಡೋದು ಗೊತ್ತಿಲ್ಲ, ಹೈಕ್ಯ ಹೈಕ್ಯ ಅಂತದದು.
ಅದು ಹಾಡಕ್ಕೆ ಶುರು ಆಯ್ತು. ಗಿಡದಾನೆಲ್ಲ ಕೆಳ ಕೆಳಗಿಳಿದ್ರು ಜನ. ಅದಕ್ಕೆ ನೋಡ್ತಾರೋ, ಓ ಇದು ಹುಲಿ ಅಲ್ಲ ಕತ್ತಿ ಅದ. ಅದಕ್ಕೆ ಮಾಡ್ರು, ಅದಕ್ಕೆ ತೆಗೆದು ಅದಕ್ಕೆ ಹೊಡಿಲಿಲ್ರಿ. ಹೊಡೆದ ಆ ಕತ್ತಿ ಯಾರ್ದಂತ ಗೊತ್ತಾಗಿ ಅಗಸನ ಮನೆಗೆ ಬಂದು ಅಗಸನ ಹೊಡಿತಾರೆ. ಇಷ್ಟು ದಿವ್ಸ ನೀ ಮೋಸ ಮಾಡಿದೀಯ, ಹುಲಿ ಚರ್ಮ ಹಾಕಿ ಏನು ಮಾಡಿದ್ದಿ, ನಮಗೆಲ್ಲ ಹೆದರಿಸಿ ನಮ್ಮೆಲ್ಲ ತೋಟ ಪಟ್ಟಿಗಳಲ್ಲಿ ಬೆಳೆಯನ್ನು ನಾಶ ಮಾಡಿದೀಯ ಅಂತ ಅವನಿಗೆ ಶಿಕ್ಷೆ ಕೊಡ್ತಾರೆ. ಹಾಗೆ ಇವತ್ತು ಏನಾಗಿದೆ ಅಂತ ನಾವು ಮನುಷ್ಯ ರೂಪದ ಚರ್ಮವನ್ನು ಹಾಕೊಂಡೇವಿ, ಗೊತ್ತಾಗ್ತೈತಲ್ಲ, ಮನುಷ್ಯ ರೂಪದ ಚರ್ಮ. ಈ ಚರ್ಮ ಹಾಕೊಂಡು ನಾವೆಲ್ಲ ಏನು ಮಾಡ್ತಾ ಇದ್ದೀವಿ, ಮನುಷ್ಯರು ಮನುಷ್ಯರು ಮಾನವರು ಅನ್ಕೊಂಡು ಹೋಗ್ತಾ ಇದ್ದೇವೆ. ಆದ್ರೆ ನೀ ಮಾನವ ಅಲ್ಲ ಇನ್ನು. ಆಗ ಏನಾದ್ರೂ ಹೊಡೆತ, ಏನಾದ್ರೂ ಪೆಟ್ಟು ಎದಕ್ಕೆ ಬೀಳ್ತಂದ್ರ ಎದಕ್ಕೆ ಬೀಳಗತ್ತತಿ? ದೇಹಕ್ಕೆ ಬೀಳಗತ್ತೈತಿ, ಮನಸ್ಸಿಗಲ್ಲ. ಮನಸ್ಸಿನ ಮಾನವಿದ್ಯೆ ಅಂತ ಹೇಳ್ಕೊಂಡು ತಿರುಗಾಡಗತ್ತದ. ಆದ್ರೆ ಪೆಟ್ಟ ತಿಂದದ್ದು ಹೆಂಗ ಆಗಸ ಪೆಟ್ಟು ತಿಂದಲ್ಲ, ಹಾಗ ದೇಹ ಪೆಟ್ಟು ತಿಂದು ತಿನ್ನಾಗತ್ತೈತಿ. ಪೆಟ್ಟು ತಿಂದು ತಿಂದು ಮತ್ತೇನಾಗ್ತದ, ತಾನು ಮತ್ತೆ ಹುಟ್ಟೋದು ಸಾವುದು ಚಕ್ರದೊಳಗೆ ಸಿಕ್ಕಾಕೊಂಡೈತಿ. ಹಿಂಗ ಆಗಬಾರ್ದು ಅಪ್ಪ ಅಂತೇಳಿ ತಿಳಿಸ್ಲಿಕ್ಕೆ ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ, ಸಿದ್ದರಾಮ, ಚನ್ನಬಸವಣ್ಣ, ಬಸವಣ್ಣ, ಆ ಮೊಳಗೆ ಮಾರಯ್ಯ, ಹಡಪದ ಅಪ್ಪಣ್ಣ, ಅಂಬಿಗರ ಚೌಡಯ್ಯ, ಎಷ್ಟು ಜನ ಶರಣರಯ್ಯ. ಹೀಗೆ ಹಲವಾರು ಶರಣರು ನಮ್ಮನ್ನೆಲ್ಲ ಉದ್ಧಾರ ಮಾಡುವಗೋಸ್ಕರ ಈ ಜಗತ್ತಿಗೆ ಬಂದಿದ್ದಾರೆ. ಅಂಥದ್ರಲ್ಲಿ ನಿರಹಂಕಾರ ಸುಜ್ಞಾನಿಯರ ಪವಿತ್ರ ಗರ್ಭದಿಂದ ಅಷ್ಟೇ ಪವಿತ್ರರ ಆತ್ಮರು ಸತಿಪತಿಗಳೊಂದಾಗಿ ದೇವನಲ್ಲಿ ಭಕ್ತಿ, ಗುರುಲಿಂಗ ಜಂಗಮರಲ್ಲಿ ಭಕ್ತಿ ಉಳ್ಳವನಾಗಿ ಆ ಅಂಥ ಅದ್ಭುತವಾಗಿರತಕ್ಕಂಥ ಶಿವನ ಸಾತ್ವಿಕ ಕಳೆಯನ್ನು ಮಗುವಿನ ರೂಪದಲ್ಲಿ ಪಡೆದು ಈ ಜಗತ್ತಿನಲ್ಲಿ ಕೀರ್ತಿವಂತರಾಗಿದ್ದಾರೆ. ಅಂತಹ ಪುರಾಣ ಪುರುಷನಾಗಿರ್ತಕ್ಕಂಥ ಅಲ್ಲಮ ಪ್ರಭುದೇವರ ಅಂದಿನ ಕಾಲದಲ್ಲಿ ಅಂದಿನ ಕಾಲದಲ್ಲಿ ಅಂತಂದರೆ ಹನ್ನೆರಡನೇ ಶತಮಾನದಲ್ಲಿ, ಹನ್ನೆರಡನೇ ಶತ ಅಂತಂದರೆ ನೂರು, ಮತ್ತು ಶತಮಾನ ದಶಮಾನ ಅಂತ ಹೇಳ್ತೀವಲ್ಲ, ದಶ ಅಂದ್ರೆ ಹತ್ತು, ಬಿಡಿ ಹತ್ತು ನೂರು ಹೇಳ್ತೀವಲ್ಲ, ಸಾವಿರ ದಶಾವಿರ ಅಂತ ಲಕ್ಷ ದಶಲಕ್ಷ ಕೋಟಿ ಅಬ್ಜ ಹಿಂಗೆ ಹೇಳ್ತಾ ಹೋಗ್ತೀವಿ. ಹತ್ತು ಹತ್ತು ಅಂದ್ರೆ ದಶ, ಶತ ಅಂದ್ರೆ ನೂರು. ಹತ್ತನೆಯ ಹನ್ನೆರಡನೆಯ ಶತಮಾನ ಅಂತಂದ್ರೆ ಈಗ ಅವರೆಲ್ಲ ಇಲ್ಲಿಗೆ ಇಪ್ಪತ್ತೆರಡನೇ ಶತಮಾನ ಅಂದ್ರೆ ಸಾವಿರ ವರ್ಷಗಳ ಹತ್ತಿರ ಆಗ್ತಾ ಇದೆ. ಅಂತ ಸಾವಿರ ವರ್ಷಗಳ ಪೂರ್ವದಲ್ಲಿ ಇಂತಹ ಶರಣರ ಜನಿಸಿ ಈ ಇತಿಹಾಸದ ಪುಟಗಳಲ್ಲಿ ಉಳ್ಕೊಂಡಿದ್ದಾರೆ. ಹಾಗೂ ನಾವು ಕೂಡ ಇಂಥ ಪುರಾಣ ಪ್ರವಚನಗಳನ್ನ ಕೇಳೋದ್ರ ಮೂಲಕ ನಮ್ಮ ಜನ್ಮ ಸಾರ್ಥಕತೆಯನ್ನು ಮಾಡಿಕೊಳ್ಳೋದ್ರ ಜೊತೆಗೆ ನಾವು ಕೂಡ ಒಂದು ಇತಿಹಾಸದ ಪುಸ್ತಕಗಳಲ್ಲಿ ಉಳಿದಿಲ್ಲ. ಶಿವಾಜಿ ಮಹಾರಾಜ ಉಳಿದುಕೊಂಡಿದ್ದಾನಲ್ಲ, ವಿವೇಕಾನಂದ ಉಳ್ಕೊಂಡಿದ್ದಾನೆ, ಪರಮಹಂಸರು ಉಳ್ಕೊಂಡಿದ್ದಾರೆ, ಸಿದ್ಧಾರೂಢರು, ಗುರುನಾಥರೂಢರು, ಎಷ್ಟೊಂದು ಶರಣರು ಸಂತರ ಮಹಾತ್ಮರು ಉಳ್ಕೊಂಡಿದ್ದಾರೆ.
ಹಾಗೆ ನಾವು ಉಳಿದುಕೊಳ್ಳಬೇಕು ಅನ್ನೋಗೋಸ್ಕರ ಪುರಾಣ ಪುಣ್ಯಗತಿಗಳನ್ನು ಕೇಳ್ತಾ ಇರಬೇಕು, ಆಗಾಗ ಕೇಳ್ತಾ ಇರಬೇಕು, ಆಗಾಗ ಓದ್ತಾ ಇರಬೇಕು. ನೀವೆಲ್ಲ ಏನು ಮಾಡ್ತೀರಿ? ಮಲ್ಲಯ್ಯನ ಜಾತ್ರೆಗೆ ಹೋಗ್ತೀರಿ, ಶ್ರೀಶೈಲಕ್ಕೆ ಹೋಗ್ತಿರಲ್ಲ, ಶ್ರೀಶೈಲಕ್ಕೆ ಹೋದಾಗ ಏನು ತರ್ತೀರಿ ನೀವೆಲ್ಲ? ಮೋಟಾರು, ಗೊಂಬೆ, ಬಾಲು, ಕಿವ್ಯಾಗ ಕೊಳ್ಳಾಗ ಇವೇ ತರ್ತಿರಲ್ಲ. ಮುಂದಂಥದ್ದು ಏನು ತರಕ್ಕೆ ಹೋಗ್ಬೇಡ್ರಿ, ನಿಮ್ಮ ಊರಾಗೆಲ್ಲ ಸಿಗ್ತಾವ. ಬರಬೇಕಾದ್ರೆ ಶ್ರೀಶೈಲಕ್ಕೆ ಹೋಗ್ರಿ, ಹುಬ್ಳಿಗೆ ಹೋಗ್ರಿ, ಎಲ್ಲೆಲ್ಲಿ ಪುಣ್ಯಕ್ಷೇತ್ರಕ್ಕೆ ಹೋಗ್ತಿರಲ್ಲೋ ಅಲ್ಲಿ ವಸ್ತುಗಳು ತಗೋಬೇಡ್ರಿ. ಅಲ್ಲಿಯ ಕ್ಷೇತ್ರ ಮಹಿಮೆಯ ಬಗ್ಗೆ, ಕ್ಷೇತ್ರ ಮಹಿಮೆ ಇರ್ತದಲ್ಲ, ಅಲ್ಲಿಯ ದೇವರ ಮಹಿಮೆ ಬಗ್ಗೆ ಆ ಪುಸ್ತಕಗಳನ್ನ ತೆಗೆದುಕೊಂಡು ಬರಬೇಕು. ನಿಮ್ಮ ಮನ್ಯಾಗ ನೀವು ಓದಬೇಕು, ಮಕ್ಕಳಿಗೆ ಓದಿಸ್ಬೇಕು. ಯಾರು ಬಂದ್ರೆ ಓದಂತ ಕೊಡಬೇಕು. ಚಹಾ ಮಾಡ್ತಿರಲ್ಲ, ಚಹಾ ನಾಷ್ಟ ಆಗುತ್ತಕ್ಕ ಅವ್ರಿಗೆ ಓದಾಕ ಕೊಡಬೇಕು. ಓದ್ರಿ ಸ್ವಲ್ಪ, ನಾ ಶ್ರೀಶೈಲಕ್ಕೆ ಹೋಗಿದ್ದೆ, ಮಲ್ಲಯ್ಯನ ಚರಿತ್ರೆ ತಂದೀನಿ, ಶ್ರೀಶೈಲ ಚರಿತ್ರೆ ತಂದೀನಿ, ಸ್ವಲ್ಪ ಓದ್ರಿ ಅಂತ ಚಹಾ ನಾಷ್ಟ ಮಾಡ್ತಾ ಕೊಡಬೇಕು. ಆಗ ಮಾತ್ರ ಆಧ್ಯಾತ್ಮಿಕ ಬೆಳೀತದ, ದೈವಿ ಭಕ್ತಿ ಬೆಳೀತದ. ನೀವೆಲ್ಲ ಮಕ್ಕಳಿಗೆ ಗೊಂಬೆ ತಂದೇನೋ, ಕಾರ್ ತಂದೇನೋ, ಬಾಲ್ ತಂದೇನೋ, ಬ್ಯಾಟ್ ತಂದೇನೋ ತಂದ್ರೆ ಅವೆಲ್ಲ ತರಬೇಡ್ರಿ. ಮುಂದೆ ತರಲ್ಲ ಯಾರು? ಹ್ಞೂ, ಯಾರು ಕೇಳಬೇಡ್ರಿ. ನೀವು ಜಾತ್ರೆಗೆ ಹೋದ್ರಿ ಸಿದ್ರಿಗ ವಿಜಾಪುರಕ್ಕೆ ಹೋಗ್ತೀರಿ, ಮಕರ ಸಂಕ್ರಾಂತಿಗೆ ಏನು ನೋಡ್ತೀರಿ? ನೋಡಕ್ಕೆ ಹೋಗಿರ್ತೀರಿ, ಅದು ಏನು ಮದ್ದು ಹಾರ್ಸೋದು ನೋಡ್ತೀರಿ ಅಲ್ಲ, ಮೆರವಣಿಗೆ ನೋಡ್ತೀರಿ. ಸಿದ್ದರಾಮೇಶ್ವರ ಜಾತ್ರೆಗೆ ಹೋದಾಗ ಸಾಮಾನುಗಳು ತೊಗೋಬೇಡ್ರಿ, ಪುಸ್ತಕಗಳು ತಗೊಳ್ರಿ. ಮಾರಾಟ ಬಂದಿರ್ತದೆ ಅಪ್ಪುಗಳು, ಸಿದ್ದೇಶ್ವರ ಅಪ್ಪುಗಳದ ಆಶ್ರಮದಲ್ಲಿ ಪುಸ್ತಕಗಳು ಹಚ್ಚಿರ್ತಾರೆ, ರಾಮಕೃಷ್ಣ ಆಶ್ರಮದ ಪುಸ್ತಕಗಳು ಹಚ್ಚಿರ್ತಾರೆ, ಎಲ್ಲ ಬೇರೆ ಬೇರೆ ಪುಸ್ತಕಗಳು ಬಂದಿರ್ತಾವೆ, ಎಲ್ಲ ಓದಬೇಕು. ಓದ್ರೆ ಶಾಣೆ ಆಗ್ತೀರಿ. ಶಾಣೆ ಆದ್ರೆ ಏನಾಗ್ತದೆ? ಮ್ಯಾಲ ಕೂತ್ಕೋತೀರಿ. ದಡ್ಡ ಆದ್ರೆ ಕೆಳಗೆ ಕೊಡ್ತೀರಿ. ದಡ್ಡ ಆಗ್ಬೇಕು, ಶಾಣೆ ಆಗ್ಬೇಕು. ಮ್ಯಾಲ ಕೂತ್ಕೋತೀರಲ್ಲ ನೀವು ನಾಳಿಂದ, ನಾನು ನಾಳೆ ಹೇಳಿದ್ರೆ ಕೆಳಗೆ ಕೂತ್ಕೋತೀನಿ, ಮ್ಯಾಲ ಕೊಡು ಅಂತೀರಿ. ನೋಡೋಣ. ನಾ ಹಿಂಗೆಲ್ಲ ಓದೋದ್ರಿ ನಾನು ಮ್ಯಾಲ ಕೂಡ್ಸ್ಯಾರ ನನಗೆಲ್ಲ ಹಿರಿಯರೆಲ್ಲ ಅವರು. ನೀವು ಕೂಡ್ಸ್ಯಾರ, ಅವ್ರು ಕೂಡ್ಸ್ಯಾರ, ಅವ್ರು ತಂದು ನನಗೆ ಕೂಡ್ಸ್ಯಾರ. ಅದಕ್ಕೆ ನೀವು ಶಾಣೆ ಆದ್ರೆ ನಿಮಗೂ ಮ್ಯಾಲ ಕೂಡಿಸ್ತಾರ. ಆ ಕೂಡಿಸುವಂಥ ಕೆಲಸ, ಕೂಡಿಸ್ಲಿಕ್ಕೆ ಏನೆಲ್ಲ ಸಾಧನೆ ಮಾಡಬೇಕು ಅನ್ನುವಂಥದ್ದೆಲ್ಲ ಮಹಾತ್ಮರು ಹೇಳ್ತಾ ಬರ್ತಾರೆ. ಅಂತ ಮಹಾತ್ಮರು ಇವತ್ತು ಅಲ್ಲಮ ಪ್ರಭುವಿನ ತೊಟ್ಟಿಲ ಕಾರ್ಯಕ್ರಮವನ್ನು ಎಲ್ಲ ತಾಯಂದ್ರೆ ನಡೆಸ್ಕೊಡ್ಬೇಕು. ಅದಾದ ಮತ್ತೆ ಮತ್ತೆ ಪುರಾಣವನ್ನು ನಾವೆಲ್ಲ ಮುಂದುವರಿಸೋಣ. ಸಮಯ ಆಗಿಲ್ಲ, ಇವತ್ತು ಎರಡು ತಾಸು ಬಿಡಂಗಿಲ್ಲ ರೀ. ಈಗ ನಿಮ್ದೊಂದು ತಾಸು ಮುಗೀತ್ರಿ. ಈಗ ಈಗ ಇವ್ರದೇನಲ್ಲ, ಎಷ್ಟು ದಿವ್ಸ ಬಂದಿಲ್ಲ, ಇವ್ರೊಂದು ತಾಸು ಈಗ ಮುಂದೆ ಶುರು ಆಗ್ತೈತಿ. ಅದಕ್ಕಾಗಿ ಈಗ ತೊಟ್ಟಿಲ ಕಾರ್ಯಕ್ರಮನ ತಾಯಂದ್ರೆ ನೆರೆಸಿಕೊಟ್ಟ ಮೇಲೆ ಮುಂದೆ ಬರೆಯೋಣ.